ನಮಸ್ಕಾರ. ಇದು ಮೆಟ್ಟಲಿಗೆ ಹೂ ಹಾಕುವ ತುಳುನಾಡಿನ ಕೆಲವೊಂದು ಭಾಗಗಳಲ್ಲಿ ಆಚರಣೆಯಲ್ಲಿ ಇರುವಂತಹ ಒಂದು ಕ್ರಮ. ಶ್ರಾವಣ ಮಾಸ ಅಂದರೆ ಸೋಣ ತಿಂಗಳಲ್ಲಿ ಮೆಟ್ಟಲಿಗೆ ಹೂ ಹಾಕುವ ಒಂದು ಕ್ರಮ ಉಂಟು ನಮ್ಮ ಕಡೆ. ಆಷಾಢ ಮಾಸ ಮುಗಿದು ಸೋಣ ತಿಂಗಳು ಅಂದರೆ ಶ್ರಾವಣ ಪ್ರಾರಂಭವಾಗುವ ಸಂಕ್ರಮಣದ ಹೊತ್ತು ಈ ತಿಂಗಳಲ್ಲಿ ಆಗಸ್ಟ್ 16ರಂದು ಪ್ರಾರಂಭವಾಗಿದೆ. ಇದು ಸಂಕ್ರಮಣ ಬಂದದ್ದು ಆಗಸ್ಟ್ 16 ಕಾರಣ ಸಂಕ್ರಮಣದಿಂದ ಇದು ಪ್ರಾರಂಭವಾಗ್ತದೆ. ಹಿಂದಿನ ದಿನವೇ ಬಾಗಿಲೆಲ್ಲ ಸ್ವಚ್ಛ ಮಾಡಿ ಇಟ್ಟು ನಂತರ ಸಂಕ್ರಮಣದ ದಿನ ಹೂ ಹಾಕುವಂಥದ್ದು. ಶುರುವಿಗೆ ಬಟ್ಟೆಯಿಂದ, ಒದ್ದೆ ಬಟ್ಟೆಯಿಂದ ಅಥವಾ ಮೆಟ್ಟಲಿಗೆ ನೀರು ಹಾಕಿ ಬಟ್ಟೆಯಿಂದ ಇದನ್ನು ಒರೆಸಿಕೊಳ್ಬೇಕು, ಮೆಟ್ಟಲನ್ನು ಒರೆಸಿಕೊಳ್ಬೇಕು. ನಂತರ ಹಿಂದೆ ಎಲ್ಲ ಜೇಡಿ ಮಣ್ಣಿನ ಉಂಡೆಯಿಂದ ಚಿತ್ರವನ್ನು ಬರಿತಿದ್ರು. ಈಗ ಜೇಡಿ ಮಣ್ಣಿನ ಉಂಡೆ ಮನೆಯಲ್ಲಿ ಮಾಡಲಿಕ್ಕೆ ಜೇಡಿ ಮಣ್ಣು ಸಿಕ್ಕುವುದಿಲ್ಲ. ಹಾಗಾಗಿ ಚಾಕ್ ಪೀಸ್ ಅಥವಾ ಕಲರಿನ ಚಾಕ್ ಪೀಸ್ ಈ ತರಹ ಏನಾದರೂ ಬಳಸಿಕೊಂಡು ಚಿತ್ರವನ್ನು ಬರೆಯುವಂಥದ್ದು. ಯಾವ ಚಿತ್ರ ಏನು ಚಿತ್ರ ಅಂತ ಏನೂ ಇಲ್ಲ, ಯಾವುದೇ ಚಿತ್ರವನ್ನು ಕೂಡ ಬರಿಬಹುದು. ಆದರೆ ಹಾಕುವ ಕ್ರಮ ಹೀಗೆ ನೋಡಿ. ಇದು ಶುರುವಿಗೆ ಮೆಟ್ಟನ್ನು ಒರೆಸಿಕೊಳ್ಬೇಕು, ನಂತರ ಹೂವೆಲ್ಲ ಹಾಕಲಿಕ್ಕೆ ಉಂಟು. ಇದು ಹೂ ಕೂಡ ಹಾಗೆ ಯಾವುದು ಕೂಡ ಆಗ್ತದೆ. ಈ ಸಮಯದಲ್ಲಿ ಹೂವು ಸ್ವಲ್ಪ ಕಡಿಮೆಯೇ ಇರುವ ಕಾರಣ ಮಳೆ ಬಂದು ನೀರು ಕಡ್ಡಿಯೆಲ್ಲ ಹುಟ್ಕೊಳ್ತದಲ್ವ, ಪೆರತ್ತನೆ ಹೂ ಅಂತೆಲ್ಲ ಹೇಳ್ತಾರೆ, ಮತ್ತು ನೀರು ಕಡ್ಡಿ, ಈ ಹೂವನ್ನು ಕೂಡ ನಾವು ಈ ಗಿಡಗಳನ್ನು ಕೂಡ ಮೆಟ್ಟಲಿಗೆ ಹಾಕಲಿಕ್ಕೆ ಬಳಸಿಕೊಳ್ಬಹುದು. ಯಾವ ರೀತಿ ಬೇಕಾದರೂ ಡಿಸೈನನ್ನು ಮಾಡಿಕೊಳ್ಬೋದು, ಅದು ಮುಖ್ಯ ಅಲ್ಲ, ಹಾಕೋದು ಯಾವ ರೀತಿ ಅನ್ನೋದು ಮುಖ್ಯ. ಅಂದರೆ ಒಂದು ಪಾತ್ರ, ಅದು ನೀರು ತರಲಿಕ್ಕೆ ಒಂದು ಪಾತ್ರ, ಮತ್ತು ನಾವು ಹೇಗೆ ಹಾಕ್ತೇವೆ ಅಂದರೆ ಒಂದು ಬಟ್ಟೆ, ಅದು ಒಂದು ತಿಂಗಳು ಪೂರ್ತಿ ಆ ಮೆಟ್ಟಿಲಿಗೆ ಹೂ ಹಾಕಲಿಕ್ಕೆ ಅಂದರೆ ಮೆಟ್ಟಲನ್ನು ಉಜ್ಜಲಿಕ್ಕೆ ಆ ಬಟ್ಟೆಯನ್ನೇ ನಾವು ಯೂಸ್ ಮಾಡ್ತೇವೆ. ಅಂದರೆ ಸಪ್ರೇಟಾಗಿ ಅದಕ್ಕಿಂತಲೇ ಒಂದು ಬಟ್ಟೆ ಇಡ್ತೇವೆ. ಹಾಗೆಯೇ ನೀರು ತರಲಿಕ್ಕೆ ಕೂಡ ಒಂದು ಕಿಂಡಿ ಅಥವಾ ಒಂದು ಚೊಂಬು ಈ ತರಹ ಏನಾದರೂ ಸಪ್ರೇಟಾಗಿ ಅದಕ್ಕೆಂತಲೇ ಇಟ್ಟಿರ್ತೇವೆ. ನಂತರ ಕೆಸುವಿನ ಎಲೆಯಲ್ಲಿ ಹೂವನ್ನು ಕೊಯ್ದು ತಂದು ಮೆಟ್ಟಿಲಿಗೆ ಹೂ ಹಾಕುವಂಥದ್ದು. ಹಾಗೆಯೇ ನಮ್ಮ ಮನೆಯಲ್ಲಿ ಎಷ್ಟು ಮೆಟ್ಟಿಲಿದೆ ಆ ಎಲ್ಲ ಮೆಟ್ಟಿಲಿಗೆ ಹೂ ಹಾಕುವ ಹಾಗೆ ಇಲ್ಲ, ಇದು ಬೆಸ ಸಂಖ್ಯೆಯಲ್ಲಿ ಇರಬೇಕು. ಒಂದು ಮೆಟ್ಟಿಲು, 3 ಮೆಟ್ಟಿಲು, 5 ಮೆಟ್ಟಿಲು, 7 ಮೆಟ್ಟಿಲು ಹೀಗೆ ಹಾಕುವಂಥದ್ದು. ಈಗ ಸಾಮಾನ್ಯವಾಗಿ ದೇವರ ಕೋಣೆ ಸಪ್ರೇಟಾಗಿ ಇರುವವರ ಮನೆಯಲ್ಲಿ 3 ಮೆಟ್ಟಿಲು ಇರ್ತದೆ, ಇಲ್ಲ ಅಂದರೆ 2 ಮೆಟ್ಟಿಲು ಇರುವಂಥದ್ದು. ಒಂದು ಮುಖ್ಯ ದ್ವಾರದ ಮೆಟ್ಟಿಲು, ಅದು ಬಿಟ್ಟರೆ ಮತ್ತೆ ಅಡುಗೆ ಕೋಣೆಯಿಂದ ಹೊರಗೆ ಹೋಗುವ ಮೆಟ್ಟಿಲು. ದೇವರ ಕೋಣೆ ಸಪ್ರೇಟಾಗಿ ಇದ್ದರೆ ಆ ಮೆಟ್ಟಿಲು ಇರ್ತದೆ, ಅಂತಹವರು 3 ಮೆಟ್ಟಿಲಿಗೆ ಕೂಡ ಹಾಕ್ಕೊಳ್ಬೋದು. ಇಲ್ಲ ಅಂದರೆ ಒಂದು ಮೆಟ್ಟಿಲಿಗೆ ಮಾತ್ರ, ಅಂದರೆ ಮುಖ್ಯ ದ್ವಾರದ ಮೆಟ್ಟಿಲಿಗೆ ಮಾತ್ರ ಹೂವನ್ನು ಹಾಕುವಂಥದ್ದು.
ಇದನ್ನು ಈ ಸೋಣ ತಿಂಗಳಲ್ಲಿ ಅಂದರೆ ಶ್ರಾವಣ ತಿಂಗಳಲ್ಲಿ ಪೂರ್ತಿಯಾಗಿ ಒಂದು ತಿಂಗಳು ಹಾಕಬೇಕು. ಇನ್ನು ಇದು ಮುಗಿಯೋದು ಯಾವಾಗ ಅಂದರೆ ಸೆಪ್ಟೆಂಬರ್ 16ರಂದು, ಶ್ರಾವಣದ ಸಂಕ್ರಮಣದಂದು. ನೋಡಿ, ಈ ತರಹ ಚಿತ್ರವನ್ನು ಬರೆದು ನಂತರ ಇದಕ್ಕೆ ಹೂವನ್ನು ಹಾಕುವಂಥದ್ದು. ಯಾವ ಹೂ ಕೂಡ ಹಾಕ್ಬೋದು ಅಂತ ಆಗಲೇ ಹೇಳಿದ್ದೇನೆ. ನಂತರ ಇದನ್ನು ನಿಮಗೆ ಹೇಗೆ ಬೇಕು ಆ ತರಹ ಹಾಕ್ಕೊಳ್ಬೋದು. ಮತ್ತು ಈ ಮೆಟ್ಲಿಗೆಲ್ಲ ಮೆಟ್ಟಿಕೊಂಡು ಹೋಗುವುದು, ಅದರ ಮೇಲೆ ಮೆಟ್ಟಿ ನಿಲ್ಲುವುದು ಅದು ಮಾಡಬಾರ್ದು. ಈ ಸಮಯದಲ್ಲಂತೂ ಮಾಡಲೇಬಾರ್ದು. ಪ್ರತಿದಿನ ಬೆಳಗ್ಗೆ ಮನೆಯನ್ನು ಗುಡಿಸಿ ಒರೆಸಿ ಶುಚಿ ಮಾಡಿದ ನಂತರ ಮೆಟ್ಲಿಗೆ ಹೂ ಹಾಕುವುದು ಈ ಒಂದು ತಿಂಗಳಲ್ಲಿ ಪೂರ್ತಿ, ಅಂದರೆ 31 ದಿನ ಸಿಗ್ತದೆ. ಬಹುಶಃ ಈ ತಿಂಗಳಲ್ಲಿ 31 ದಿನ ಸಿಗ್ತದೆ, ಸಾಮಾನ್ಯವಾಗಿ ಹಾಗೆ ಸಿಗ್ತದೆ. ಈ ಹೂವೆಲ್ಲ ಹಾಕಿದ ಮೇಲೆ 3 ಬಾರಿ ಇದಕ್ಕೆ ನಮಸ್ಕಾರ ಮಾಡುವಂಥದ್ದು. ನಂತರ ಈ ಕೆಸುವಿನ ಎಲೆಯಲ್ಲಿ ಸ್ವಲ್ಪ ಹೂವನ್ನು ಉಳಿಸಿ ಅದನ್ನು ತುಳಸಿ ಕಟ್ಟೆಯ ಎದುರು ಇಟ್ಟು ಈ ಕಿಂಡಿಯಲ್ಲಿ ಅಥವಾ ಚೆಂಬಿನಲ್ಲಿ ತೆಗೊಂಡ ನೀರು ಉಳಿದಿರ್ತದಲ್ವ, ಅದನ್ನು 3 ಸುತ್ತು ಹೀಗೆ ಹಾಕುವಂಥದ್ದು. ನೋಡಿ, ಇಲ್ಲಿ ಈಗ ತುಳಸಿ ಕಟ್ಟೆಯ ಎದುರು ಬ್ರಾಹ್ಮಿ ಗಿಡ, ಗರಿಕೆ ಹುಲ್ಲೆಲ್ಲ ಹುಟ್ಕೊಂಡಿದೆ ತುಂಬ. ಪ್ರತಿದಿನ ಬೆಳಿಗ್ಗೆ ಹೀಗೆ ಹೂವನ್ನು ಹಾಕಿ ತುಳಸಿ ಕಟ್ಟೆಯ ಎದುರು ಆ ಕೆಸುವಿನ ಎಲೆಯನ್ನು ಇಟ್ಟು ಅದರ ಮೇಲೆ ನೀರು ಹಾಕುವಂಥದ್ದು. ಒಂದು ವೇಳೆ ನಮಗೆ ಒಂದು ದಿನ ಏನಾದರೂ ಒಂದು ಕಾರಣದಿಂದ ಮೆಟ್ಟಿಲಿಗೆ ಹೂ ಹಾಕಲಿಕ್ಕೆ ಆಗುವುದಿಲ್ಲ ಅಂತ ಇದ್ದರೆ, ನೆಕ್ಸ್ಟ್ ನಮಗೆ ಯಾವಾಗ ಆಗ್ತದೆ ಆ ದಿನ, ಅಂದರೆ ಈಗ 31 ದಿನ ಭರ್ತಿ ಆಗಬೇಕು. ಬೆಳಗ್ಗೆ ಒಂದು ಸರಿ ಹಾಕಿದರೆ ಮತ್ತೆ ಸಂಜೆ ಒಂದು ಸಲ ಹಾಕಿ ಅದನ್ನು ಭರ್ತಿ ಮಾಡಬೇಕು. ಈಗ ಮುಟ್ಟಾದ ಸಮಯದಲ್ಲಿ ಒಬ್ಬರೇ ಮನೆಯಲ್ಲಿ ಇರ್ತಾರೆ ಕೆಲವರು, ಆಗ ನಮಗೆ ಸ್ವಲ್ಪ ದಿನ ಹಾಕಲಿಕ್ಕಾಗೋದಿಲ್ಲ, ಅದನ್ನು ಸಾಯಂಕಾಲ ಹಾಕಿ ಭರ್ತಿ ಮಾಡಬೇಕು ಅಂತ ಒಂದು ಪದ್ಧತಿ. ಅದು ಹಿಂದಿನಿಂದಲೇ ಆ ತರಹ ಒಂದು ನಡ್ಕೊಂಡು ಬಂದಂತಹ ಪದ್ಧತಿ. ಇನ್ನು ಶ್ರಾವಣ ಮಾಸ ಮುಗಿಯುವ ಸಂಕ್ರಮಣದಂದು ಅಂದರೆ ಸೆಪ್ಟೆಂಬರ್ 16ರಂದು ಇದನ್ನು ಮುಕ್ತಾಯಗೊಳಿಸಲಿಕ್ಕೆ ಉಂಟು. ಅದಕ್ಕೆ ರಾತ್ರಿ ಬೇರೆಯೇ ಒಂದು ವಿಧದ ಕ್ರಮ ಉಂಟು, ಅದನ್ನು ಕೂಡ ಸಾಧ್ಯವಾದರೆ ವಿಡಿಯೋ ಮಾಡಿ ನಿಮ್ಮ ಮುಂದೆ ಶೇರ್ ಮಾಡ್ತೇನೆ. ನಮ್ಮ ಆಚರಣೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.